ರಾಮ ಲಕ್ಷ್ಮಣ ಬನ್ನಿ ಇಲ್ಲ ಇಬ್ರು. ಕಾಯಿ ರೇಟು ಗಗನ ಮುಟ್ಟೈತೆ. ಕಾಯಿನ ಆರ್ಸಾಕ್ರಪ್ಪ ಕ್ಲೀನ್ ಆಗಿ.
ಸರಿ ಗೌಡ್ರೆ.
ಸರಿ ಗೌಡ್ರೆ.
ರಾಮ, ಈ ಗೌಡ್ರದು ಯಾವತ್ತೂ ಇದೆಯಾ? ಟಾಕಾಡಗು ಹೆಚ್ಚಿ ಬೇಗ ಹೋಗೋಣ ಮನೆಗೆ.
ಓ, ಇವನ್ ಯಾಕೆ ಮಾಡ್ತಾವನಪ್ಪ? ಹೇಳಿ ಸಂಜಯ್ ಅವ್ರೆ.
ಗೌಡ್ರೆ ನಮಸ್ತೆ.
ಹಾ ನಮಸ್ಕಾರ ಹೇಳಿ.
ಗೌಡ್ರೆ ಏನಿಲ್ಲ, ಮ್ಯಾಥ್ಯೂ ಸರ್ ತೋಟದ ಸ್ವಲ್ಪ ಲೆಕ್ಕಾಚಾರ ಮಾಡಕ್ ಬರ್ತಾ ಇದಾರೆ.
ಹಾ ಹಾ.
ಸ್ವಲ್ಪ ಅವರು ನಾಳೆ ಬರ್ತೀನಿ ಅಂತ ನನಗೆ ಮೆಸೇಜ್ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ಳಿ ಗೌಡ್ರೆ.
ಹೌದಾ? ಏ 1 ಲಕ್ಷ ಕೊಬ್ಬರಿ ರೆಡಿ ಅವೆ ಇವಾಗ. ಕೊಬ್ಬರಿ ರೈಟ್ ನೋಡಿದ್ರೆ 24,000 ಆಗೈತೆ. ನಿಮ್ಗೆ ಏನೋ ಹೆಚ್ಚು ಕಡಿಮೆ ನಿಮ್ಗೂ ಏನೋ ಕೊಡ್ತೀನಿ, ಸುಮ್ನೆ ಏನೋ ಡೀಲ್ ಮಾಡ್ಬಿಡೋಣ.
ಹಾಗಾದ್ರೆ ಗೌಡ್ರೆ ಸರಿ, ನಾನೇ ಮೀಟಿಂಗ್ ಸ್ಪಾಟ್ ಫಿಕ್ಸ್ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡಿ ಬಿಡಿ ಗೌಡ್ರೆ.
ಸೀದಾ ನೀವು ಇವಾಗ ಶೆಡ್ ಹತ್ರ ಹೋಗ್ಬೇಡಿ, ಸೀದಾ ಮನೆ ಹತ್ರ ಬಂದ್ಬಿಡಿ. ಇಲ್ಲಿ ಜ್ಯೂಸ್ ಕುಡ್ಕೊಂಡು ಆಮೇಲೆ ತೋಟದ ಹತ್ರ ಹೋದ್ರೆ ಆಗುತ್ತೆ.
ಸರಿ ಗೌಡ್ರೆ, ಆಯ್ತು ಗೌಡ್ರೆ, ಓಕೆ.
ಹಾ ಸರಿ ಸಂಜಯ್ ಅವರೇ.
ಏ ಮಚ್ಚಿ, ನಾನ್ ತೆಗಿತೀನಿ ಸುಮ್ಮನೆ ಮಚ್ಚಿ. ಏ ನಾನೇ ತಕೊಂಡ್ ಬರ್ತೀನಿ ನೋಡೋಣ ಬಿಡ್ರು.
ಗೌಡ್ರೆ ಬನ್ನಿ ಗೌಡ್ರೆ. ಆಯ್ತು ಬಿಡಿ ಗೌಡ್ರೆ.
ನಿಮ್ಗೆ ಏನಾಗೈತೆ ಬಿಡ್ರ ಸೈಡ್.
ನಮ್ಗೆಲ್ಲ ಅನ್ನ ಹಾಕಿದ್ದ ದಣಿಯವ್ರ ಮಗ ಬಂದವ್ರೆ, ಅವ್ರ ಹತ್ರ ನೀವು ಹುಷಾರಾಗಿರ್ಬೇಕು.
ಹಾ
ಅವ್ರನ್ನ ನಾನ್ ಮಾತಾಡ್ಸ್ತೀನಿ, ನೀವೆಲ್ಲ ಅವಾಗ ಮಾತಾಡ್ಸಿ ಆಯ್ತಾ?
ಸರಿ ಸರಿ ಗೌಡ್ರೆ, ಸರಿ ಗೌಡ್ರೆ. ಹಾ ಆಯ್ತು ಗೌಡ್ರೆ, ಆಯ್ತು ಗೌಡ್ರೆ, ಆಯ್ತು ಗೌಡ್ರೆ.
ಗೌಡ್ರೆ ಆಯ್ತು ಗೌಡ್ರೆ.
ಹೌದಕ್ಕಾರ ಚೆನ್ನಾಗಿದ್ದೀರಾ?
ನಮಸ್ಕಾರ ದಣಿಗಳೇ, ನಮಸ್ಕಾರ. ನಮಸ್ಕಾರ ದಣಿಗಳೇ.
ಸರ ಚೆನ್ನಾಗಿದ್ದೀರಾ?
Yes yes yes.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಲಕ್ಷ್ಮಣ ಜ್ಯೂಸ್ ತರ ಕೇಳಪ್ಪ,
ಹೇಳಿ ಯಜಮಾನ್ರೆ. ಶಾರದಾ ಜ್ಯೂಸ್ ತಗೊಬನ್ನಿ ಗೌಡ್ರಿಗೆ.
ಫಸ್ಟ್ ದಣಿಗಳಿಗೆ ಕೊಡಪ್ಪ.
ಗೌಡ್ರಿಗೆ ಒಂದ್ ಕೊಡಿ. ಗೌಡ್ರೆ ತಗೊಳ್ಳಿ.
ಹಂಗೆ ನನಗೆ
ನಮ್ಮ ದೊಡ್ಡ ಗೌಡ್ರಿಗೆ ನೀರ್ ಕೊಡಿ.
ಕೊಡಿ ಕೊಡಿ.
ಕುಡಿಯೋದು ಕುಡಿಯೋದು.
ರಾಮ.
ಹೇಳಿ ಯಜಮಾನ್ರೆ.
ಆ ನಾಟಿ ಕೋಳಿ ಹೆಂಗು?
ಸುಮ್ನಿರಿ ಯಜಮಾನ್ರೆ, ಇವೆಲ್ಲ ನಮ್ದ ಕೇಳ್ತೀರಾ?
ಹೌದಾ?
Boss, let start discussion. ಗೌಡ್ರೆ ನಮಸ್ತೆ.
ನಮಸ್ತೆ ನಮಸ್ತೆ.
ಗೌಡ್ರೆ, ನಮ್ಮ ಮ್ಯಾಥ್ಯೂಸ್ ಅವ್ರ ಡ್ಯಾಡಿ ನಿಮಗೆ ಟೋಟಲ್ ಆಗಿ 600 ಎಕರೆ ಜಮೀನ್ ಕೊಟ್ಟಿದ್ರು.
ಹೌದು.
ಸೊ ಅವರು ಇದುವರೆಗೂ ಒಂದು ಸಲನೂ ಲೆಕ್ಕಾಚಾರಕ್ಕೆ ಬಂದಿಲ್ಲ. ಅವ್ರ ತಂದೆ ಈಗ ಅನಾರೋಗ್ಯದಿಂದ ಕಾರಣ ಸ್ವಲ್ಪ ನೀವು ಲೆಕ್ಕಗಳನ್ನ ಕೊಡ್ಬೇಕು. ಕಾಯಿ ಲೆಕ್ಕಾಚಾರಕ್ಕೆ ನಮ್ ಬಾಸ್ ಬಂದಿದ್ದಾರೆ. ಸೊ ಅದೇನ್ ಮಾಡ್ತೀರಾ ಮಾಡಿ ಗೌಡ್ರೆ.
ಸರಿ ಸಂಜಯ್ ಅವ್ರೆ, ಕೊಡೋಣ. ಲಕ್ಷ್ಮಣ, ಲಕ್ಷ್ಮಣ, ಕಾಯ್ತಾ ಬರಪ್ಪ.
ಹೇಳಿ ಗೌಡ್ರೆ. ಬಂದೆ ಗೌಡ್ರೆ. ಕಾಣಿಸೈತೆ ಅದು ಶೆಡ್ಡು.
ದಾಡೆ ನೋಡಿ, ಕರೆ ರೋಗ ಬಂದೈತೆ, ಕಾಯೆಲ್ಲ ಹೆಂಗ ಆಗ್ಬಿಟ್ಟವೆ. ಈ ಸ್ಥಿತಿ ಯಾರಿಗೆ ಹೇಳೋಣ?
Boss, this coconut is suffering from corona virus, boss. It already, I think it has destroyed, boss. It need treatment like one coconut, each coconut need 600 rupees.
ಅಣ್ಣರೇ ನೋಡಿ, ಕಾಯಿಗಳು ಹಿಂಗ್ ಆಗವೆ, ಮರಗಳು ನೋಡಿ ಹಿಂಗ್ ಆಗವೆ. ಒಂದ್ ಇಂಜೆಕ್ಷನ್ 600 ರೂಪಾಯಿ ಅಂತೆ. ಅದ್ ಕೊಟ್ಬಿಟ್ರೆ ಎಲ್ಲಾ ಸರಿಯಾಗಿ ಹೋಯ್ತವೆ.
ಸರಿ ಗೌಡ್ರೆ, ನಮ್ಮ ಯಜಮಾನ್ರು ಹೇಳಿದಾರೆ ಚೆಕ್ ಕೊಡ್ತಾರಂತೆ. ಏನ್ ಕಪ್ಪು ಕಾಯಿ ಇದೆ ಅಲ್ಲೆಲ್ಲ ಕೀಳ್ಸ್ಬಿಟ್ಟು ಎಲ್ಲ ಹಸ್ರು ಕಾಯಿ ಮಾಡಿಸ್ಬಿಡಿ ಗೌಡ್ರೆ.
ಸರಿ ಮತ್ತ.
ಗೌಡ್ರೆ ಗೌಡ್ರೆ, ಕೈಗೆ ವೈರಸ್ ಆಗ್ಬಿಡುತ್ತೆ, ಕೈ ತೊಳ್ಕೊಳ್ಳಿ ಗೌಡ್ರೆ.
ಓ, ಕೊಡಿ ಕೊಡಿ.
ಹಂಗೆ ಹೇಳ್ಬೇಡ.
ಮಚ್ಚಿ, ಅವ್ರ ನಮ್ ಗೌಡ್ರು ಇನ್ನೆಷ್ಟು ಮಿಂಡ್ರಿ ಗುಟ್ಟೆ ನೋಡ ಮಚ್ಚಿ, ಫಾರಿನ್ ಅವ್ರಿಗೂ ಇಟ್ಬಿಟ್ರಲ್ಲ ಮಚ್ಚಿ.
ದೊಡ್ಡವ್ರ ವಿಷಯ ಏನಕ್ಕಪ್ಪ, ನಮ್ ಕೆಲ್ಸ ನಾವ್ ಮಾಡ್ಕೊಂಡ್ ಹೋಗೋಣ ಅಷ್ಟೇ.
ಅಷ್ಟೇ ಬಾ ಮಚ್ಚ, ನಮ್ಗೆ ಯಾಕೆ, ನಮಿಗೆ ಅಷ್ಟೇ. ಗೌಡ್ರೆ, ನೀವೊಂದ್ ಇಂಗ್ಲಿಷ್ ಬಿಡಿ ಪದವ.
ಮೆತ್ಯೋಸ್ ಮೆತ್ಯೋಸ್, ಬರ್ರಿ, ಖಾನ ಖಾಯ ಛೇ ಅವೋ. ನಿಮ್ಗೋಸ್ಕರ ಬಾಡ್ ಬೈತೈತೆ, ಊಟ ಮಾಡ್ಕೊಂಡೇ ಹೋಗ್ಬೇಕ್ ನೀವು. ಊಟ ಮಾಡ್ಕೊಂಡೇ ಹೋಗಿ. ರಮ, ಎಲ್ಲ ಪ್ಲೇಟ್ ತರ್ರಪ್ಪ, ಪ್ಲೇಟ್ ತಗೊಂಬನ್ನಿ ಹೋಗಿ.
ಹೇಳಿ ಯಜಮಾನ್ರೆ. ಮಚ್ಚಿ.